ನಮ್ಮ ನಾಡಪ್ರಭು ಕೆಂಪೇಗೌಡವರ ಜಯಂತಿ, ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಭಗವಂತನು ಅವರ ಕೆಲಸ ಕಾರ್ಯಗಳಿಗೆ ಮೆಚ್ಚಿ ಏನು ಇವತ್ತು ಬೆಂಗಳೂರನ್ನ ಕಟ್ಟಿದ್ರು, ಆ ಬೆಂಗಳೂರು ಇವತ್ತು ಎಷ್ಟೋ ದೂರದವರೆಗೆ ಬೆಳೆದಿದೆ. ಅಂತಹ ಮಹಾನ್ ವ್ಯಕ್ತಿನ ನಾವು ನೆನೆಸ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬನ ಆಚರಿಸ್ಬೇಕು. ಇವತ್ತು ಏನು ಬೆಂಗಳೂರಿನಲ್ಲಿ ಎಷ್ಟೊಂದು ಕೆರೆಗಳನ್ನ ಕಟ್ಟಿದರು, ಯಾಕೆಂದರೆ ಅವರಿಗೆ ಮುನ್ನಾಲೋಚನೆಗಳು ಜಾಸ್ತಿ ಇತ್ತು. ಈ ಬೆಂಗಳೂರು ಬೆಳಿ ಬೆಳಿ ಸಾವಿರಾರು ಜನ ಎಲ್ಲ ಜನಾಂಗದವರು ಇಲ್ಲಿ ಬಂದು ಬೆಳೆಯುತ್ತಾರೆ, ಇಲ್ಲಿ ಇರ್ತಾರೆ ಅನ್ನೋದು ಅವ್ರಿಗೆ ಅವತ್ತೇ ತಿಳಿದಿತ್ತೋ ಏನೋ ಗೊತ್ತಿಲ್ಲ ಭಗವಂತನ ಇಚ್ಛೆಯಿಂದ. ಅದಕ್ಕೋಸ್ಕರ ಇಷ್ಟು ಒಂದು ದೊಡ್ಡ ಬೆಂಗಳೂರನ್ನು ಕಟ್ಟಿ ಇವತ್ತು ಏನು ಅವರು ನಾಡಪ್ರಭು ಅಂತ ಅನ್ನಿಸ್ಕೊಂಡಿದ್ದಾರೆ, ಅವರಿಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ಮತ್ತು ಅದೇ ಥರ ನಾವು ಈ ಪೀಳಿಗೆಯಲ್ಲಿ ಅವರೇ ಥರನೇ ನಾವು ಕೆಲಸಗಳ್ನ ಮಾಡಬೇಕು ಅನ್ನೋದು ನನ್ನ ಆಸೆ.
ಸ್ನೇಹ ಪ್ರೀತಿ ಪಡೆದ.